ಪ್ರಧಾನಿ ಮೋದಿ ಅವರನ್ನು ದ್ವೇಷಿಸುತ್ತಲೇ ಇದ್ದೀರಿ ನಿಮ್ಮ ಕೈಯಲ್ಲಿ ಅದೆಷ್ಟು ಶಕ್ತಿ ಇದೆ ತೋರಿಸಿಬಿಡಿ ಒಂದ್ಸಾರಿ ನೋಡೋಣ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಸವಾಲು ಹಾಕಿದರು ಎನ್ ಡಿ ಆರ್ ಎಫ್ ಕಲ್ಪನೆಗಳಲ್ಲಿ ವ್ಯತ್ಯಾಸ ಇತ್ತು ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಎಸ್ ಡಿ ಆರ್ ಎಫ್ಗೆ ಅಡ್ವಾನ್ಸ್ ದುಡ್ಡು ಹಾಕಿರ್ತೀವಿ ಅದೆಲ್ಲವೂ ಇದ್ದು ಸಹಿತ ಸಮರ್ಪಕವಾಗಿ ಎಲ್ಲಿಯೂ ಬರ ಪರಿಹಾರ ವಿತರಣೆ ಮಾಡಿಲ್ಲ ಅನೇಕ ಕಡೆ ಕುಡಿಯುವ ನೀರಿನ ಸಮಸ್ಯೆ ನಿರ್ಮಾಣ ಆಗಿದೆ ಅದಕ್ಕೂ ಕೂಡ ದುಡ್ಡಿಲ್ಲ ಸರ್ಕಾರ ಸುಳ್ಳು ಹೇಳುವಂತಹ ಪ್ರಕ್ರಿಯೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಸುಳ್ಳು ಪ್ರಚಾರವನ್ನು ಮಾಡುವುದು ಅತ್ಯಂತ ವ್ಯವಸ್ಥಿತವಾಗಿ ಮುಂದುವರಿಸಿದೆ ಹಣಕಾಸು ಆಯೋಗ ಒಟ್ಟಾರೆ ಕೇಂದ್ರ ಸರ್ಕಾರದಿಂದ ನಾನು ಕಳೆದ ಬಾರಿನೂ ಹೇಳಿದ್ದೆ ಒಟ್ಟಾರೆ ಕೇಂದ್ರ ಸರ್ಕಾರದಿಂದ ಡೆವಲ್ಯೂಷನ್ ಆಫ್ ಫಂಡ್ ಹತ್ತು ವರ್ಷದ ಯು ಪಿ ಎ ಕಾಲದಲ್ಲಿ ಅರವತ್ತು ಸಾವಿರ ಕೋಟಿ ರೂಪಾಯಿ ಬರ್ತಾ ಇದ್ರೆ ನಮ್ಮ ಕಾಲದಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಬಂದಿದೆ ಗ್ರ್ಯಾಂಟಿನ್ ಯೋಟದಲ್ಲಿ ಐವತ್ತು ಸಾವಿರ ಕೋಟಿ ರೂಪಾಯಿ ಬರ್ತಾ ಇದ್ದರೆ ಈಗ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಬಂದಿದೆ ಎಲ್ಲವನ್ನೂ ಚುಪ್ತಾ ಮಾಡಿದ್ದೇವೆ ಯಾವುದೂ ಜಿ ಎಸ್ ಟಿ ಬಾಕಿ ಉಳಿದಿಲ್ಲ ಈ ಎಲ್ಲ ಸಂಗತಿಗಳು ಗೊತ್ತಿದ್ದರೂ ಸಹಿತ ಹಣಕಾಸು ಆಯೋಗ ಹದಿನೈದನೇ ಹಣಕಾಸು ಆಯೋಗ ಸ್ಪೆಷಲ್ ಗೆ ರೆಕಮೆಂಡ್ ಮಾಡಿತ್ತು ಅನ್ನುವಂಥ ಸಂಗತಿ ಹೇಳ್ತಾರೆ ನಾನು ಮತ್ತೊಮ್ಮೆ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಯಾವುದೇ ರೀತಿಯಾದಂಥ ರೆಕಮೆಂಡೇಶನ್ ಇಲ್ಲ ಇವತ್ತು ಮುಖ್ಯಮಂತ್ರಿಗಳು ನಿನ್ನೆ ಎಲ್ಲೋ ಸವಾಲು ಹಾಕಿದ್ದಾರೆ ಚರ್ಚೆಗೆ ಬರಲಿ ಅಂತ ಚರ್ಚೆಗೆ ನೀವು ಪ್ರದರ್ಶನ ಮಾಡಿದಾಗೆ ನಿರ್ಮಲಾ ಸೀತಾರಾಮನ್ ನಿಮ್ಮೆಲ್ಲ ಚರ್ಚೆಗೆ ಉತ್ತರ ಕೊಟ್ಟಿದ್ದಾರೆ ಫೈ ಟು ಫೈ ನಾವು ಏನು ಕೊಟ್ಟಿದ್ದೀವಿ ಅನ್ನೋದು ಉತ್ತರ ಕೊಟ್ಟಿದ್ದಾರೆ ಇದರ ಹೊರತುಪಡಿಸಿ ಪ್ರಾಜೆಕ್ಟ್ ಏನು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರೆ ಬರ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಕುಡಿಯುವ ನೀರಿಗೆ ಅನೇಕ ಕಡೆ ತತ್ವಾರ ಬಂದಿದೆ ಹಾಗಾಗಿ ಮತ್ತು ಪ್ರತಿ ಹಣಕಾಸು ಆಯೋಗದ್ದು ಸಹಿತ ಅದರದೇ ಆದಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಇರುತ್ತದೆ ಐದು ವರ್ಷಕ್ಕೊಮ್ಮೆ ಅದು ಬದಲಾವಣೆ ಆಗ್ತದೆ ಈಗ ಪ್ರೆಸೆಂಟ್ ಹಣಕಾಸು ಆಯೋಗದ ಚರ್ಚೆ ನಡೀತಾ ಇದೆ ಆ ಹಣಕಾಸು ಆಯೋಗದಲ್ಲಿ ರಾಜ್ಯ ಸರ್ಕಾರ ತನ್ನ ವಾದವನ್ನು ಸಮರ್ಥವಾಗಿ ಮಂಡಿಸಬೇಕು ಹದಿನಾರು ಹದಿನೇಳರಲ್ಲಿ ಈ ಹಿಂದಿನ ಆಯೋಗ ಈಗ ಪ್ರೆಸೆಂಟ್ ನಡೀತಾ ಇರುವಂಥ ಆಯೋಗದ ಶಿಫಾರಸುಗಳ ಮೇಲೆ ನಡೀತಾ ಇದೆ ಹದಿನ ಹದಿನಾರು ಹದಿನೇಳರಲ್ಲಿ ಸಮಗ್ರವಾಗಿ ಚರ್ಚೆ ಮಾಡಿತ್ತು ಆ ಸಂದರ್ಭದಲ್ಲಿ ಸರಿಯಾದಂಥ ಮಾಹಿತಿಯನ್ನು ಕೇಂದ್ರ ಕೊಟ್ಟಿಲ್ಲ ಅಂತ ಅವರು ಸಿದ್ದರಾಮಯ್ಯನವರು ಎಲ್ಲ ಅಧಿಕಾರಿಗಳನ್ನ ಸಭೆಯನ್ನು ತೆಗೆದುಕೊಂಡು ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಆದರೆ ಅಷ್ಟೊತ್ತಿಗಾಗಲೇ ಗಾಡಿ ಭಾಳ ಮುಂದೋಗಿತ್ತು ಹಾಗಾಗಿ ಯಾವುದೇ ರೆಕಮೆಂಡೇಶನನ್ನು ಉಲ್ಲಂಘನೆ ಆಗಿಲ್ಲ ಇದು ನಾನು ಸ್ಪಷ್ಟಪಡಿಸ್ತಾಯಿದ್ದೇನೆ ಎರಡನೇದು ಒಂದು ಕಡೆ ಒಬ್ಬರು ಹೇಳ್ತಾರೆ ನಾವು ಮೋದಿಗೆ ಸಂಸಾರ ಇಲ್ಲ ಕುಟುಂಬ ಇಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ ಕರ್ನಾಟಕದಲ್ಲಿ ಮೋದಿ ಎಂದವರಿಗೆ ಕಪಾಳಗೊಡಿ ಅಂತ ಹೇಳ್ತಾರೆ ನಾನು ಸರ್ಕಾರಕ್ಕೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಒಂದು ಸುಸಂಸ್ಕೃತವಂತ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂತಹ ಭಾಷೆ ಈ ರೀತಿಯಾದಂಥ ಪ್ರಯೋಗ ಇದು ಕರ್ನಾಟಕದ ಸಂಸ್ಕೃತಿಗೆ ಸಂಸ್ಕೃತಿಯ ಸ್ಪಷ್ಟ ಉಲ್ಲಂಘನೆಯಾಗಿದೆ ಬೇರೆ ಕಡೆ ಎಲ್ಲೋ ಮಾತಾಡಿರ್ಬೋದು ಯಾರೋ ಆದರೆ ಕರ್ನಾಟಕದಲ್ಲಿ ಯಾವಾಗಲೂ ಒಂದು ಸುಸಂಸ್ಕೃತತನ ಬೆಳೆದು ಬಂದಿದೆ ಮುಖ್ಯಮಂತ್ರಿಗಳು ಈ ಹಿಂದೆ ಪ್ರಧಾನಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡ್ತಾ ಇದ್ದರು ಆನರಬಲ್ ಪ್ರೈಮ್ ಮಿನಿಸ್ಟರ್ ಅನ್ನಲಿಕ್ಕೂ ಅವರಿಗೆ ಒಂದು ಗೌರವ ಸಾಲ್ತಿರಲಿಲ್ಲ ಮಿಸ್ಟರ್ ಮೋದಿ ಅಂತ ಕರೆದು ಏ ಕ್ವಚನದಲ್ಲಿ ಮಾತನಾಡಿ ಅಪಮಾನಿಸ್ತಾ ಇದ್ದರು ಇವತ್ತು ಮೋದಿ ಅಂದವ್ರನ್ನ ಕಪಾಳಿ ಅನ್ನುವಂಥ ಕರೆಯನ್ನು ಕೊಟ್ಟಿದ್ದಾರೆ ನಾನು ಕಾಂಗ್ರೆಸ್ ಪಾರ್ಟಿ ಕೇಳಲಿಕ್ಕೆ ಬಯಸ್ತೀನಿ ನಿಮ್ಮ ಕಡೆ ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆ ತೋರಿಸ್ಬಿಡ್ರಿ ಸರ್ತೆ ಯಾಕಂದರೆ ಇಡೀ ದೇಶದೊಳಗೆ ಸಾಧಾರಣ ಎಪ್ಪತ್ತು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಯುವಕರು ಮೋದಿ ಮೋದಿ ಅಂತ ದಿವಸ ಕೂಗ್ತಾ ಇದ್ದಾರೆ ನಿಮ್ಮ ಮುಖ್ಯಮಂತ್ರಿ ಹೋದಾಗ ನಿಮ್ಮ ರಾಹುಲ್ ಗಾಂಧಿ ಹೋದಾಗ ಸಹಿತ ಸ್ವಯಂ ಪ್ರೇರಿತವಾಗಿ ಜನ ಮೋದಿ ಮೋದಿ ಅಂತ ಕೂಗ್ತಾ ಇದ್ದಾರೆ ಹಾಗಾಗಿ ನಾನು ಈ ನಡೆಯನ್ನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ಕೋರ್ಟ್ಗೆ ಹೋಗೋದು ಕೂಡ ಒಂದು ರಾಜಕೀಯ ನಡೆ ಅನ್ನುವಂಥದ್ದನ್ನು ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ